ಕೆಲವೇ ದಿನಗಳು ಬಾಕಿ ಇದೆ ಲೋಕಸಭಾ ಚುನಾವಣೆಗೆ. ಇನ್ನೇನು ಎರಡು ದಿವಸ ಬಾಕಿ ಇದೆ, ಬಹಿರಂಗ ಪ್ರಚಾರಕ್ಕೂ ಇನ್ನೊಂದು ದಿವಸ ಬಾಕಿ ಇದೆ. ಇಲ್ಲಿ ಆಲ್ರೆಡಿ ಒಂದು ಸುತ್ತಿನ ಮತ ಪ್ರಚಾರ ಮಾಡಿದ್ದೀರಾ ತಾವು. ಇಲ್ಲಿ ಜನ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಮೇಡಮ್, ಎಕ್ಸ್ಪೆಷಲಿ ಇಲ್ಲಿ ಬಳ್ಳಾರಿ?
ನಮ್ಮ ಹೊಸಪೇಟೆಗೆ ನಾವು ಎಲ್ಲ ಪ್ರತಿಯೊಂದು ವಾರ್ಡ್, ಪ್ರತಿಯೊಂದು ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೀವಿ. ಏನು ಹಳೆ ಕಾಂಗ್ರೆಸ್ ಅವ್ರು ಇದ್ದಾರೆ, ಆಮೇಲೆ ಹಳೆ ಜನ ಇದ್ದಾರೆ, ನಮಗೆ ಸಾಕಷ್ಟು ಸಪೋರ್ಟರ್ಸ್ ಇದ್ದಾರೆ. ಅವ್ರು ಎಲ್ಲರೂ ಕಾಂಗ್ರೆಸ್ಗೆ ಮತ ಹಾಕ್ತಾರಂತ ಹೇಳಿದಾರೆ. ಇನ್ನೊಂದು ರಾಹುಲ್ ಗಾಂಧೀಜಿ ಒಂದು ಹೊಸ ಯೋಜನಾ ನ್ಯಾಯ ಅಂತ ತಂದಿದ್ದಾರೆ, ತಮ್ಮೆಲ್ಲರಿಗೆ ಗೊತ್ತಿರಬೇಕು. ಪ್ರತಿ ವರ್ಷ ಆರು ಸಾವಿರ ತಿಂಗಳ ಹೆಣ್ಮಕ್ಳ ಅಕೌಂಟ್ಗೆ ಹಾಕ್ತಾರೆ. ಪ್ರತಿ ತಿಂಗಳ ವರ್ಷ ಇಪ್ಪತ್ತೆರಡು ಸಾವಿರ ಯೋಜನೆ. ಅದು ಎಲ್ಲ ಯೋಜನೆ ನಾವು ಪ್ರತಿಯೊಂದು ಮನೆಗೆ ಹೋಗಿ ನಾವು ಪ್ಯಾಂಪ್ಲೆಟ್ಸ್ ಎಲ್ಲ ಕೊಟ್ಟಿವಿ. ಅದಕ್ಕೆ ಜನ, ಯಾಕಂದರೆ ಇಂದಿರಾ ಗಾಂಧಿ ಪೆನ್ಷನ್ನು ಯಾವ ಥರ ಜನಗೆ ಬರ್ತಾಯಿದೆ, ಇದೇ ಇದೇ ರೀತಿ ಇದು ಯೋಜನೆನೂ ಆಗ್ತೈತಂತ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಎಲ್ಲರೂ ನೋಡ್ಬೇಕು ಈಗ ಇಲೆಕ್ಷನ್ ಕನ್ ಕಾಂಗ್ರೆಸ್ಗೆ ಕೊಡೋಕೆ ಅವರು ರೆಡಿ ಇದ್ದಾರೆ ಅಂತ.
ಓಕೆ ಮೇಡಮ್. ಮೇಡಮ್, ಇಲ್ಲಿ ಮೋದಿಯಲ್ಲಿ ಮೋದಿಯಲ್ಲಿ ಅಂತಿದ್ದಾರೆ, ಇಲ್ಲಿ ಯಾವ ರೀತಿ ಅದು ಪರಿಣಾಮ ಬೀರುತ್ತೆ ಎಲ್ಲ ಕಡೆ?
ಇಲ್ಲ, ಯಾಕಂದರೆ ನಮ್ಮದು ಕೆಲಸ ಏನು, ನಾವು ಗ್ರೌಂಡ್ ವರ್ಕ್ ಮಾಡಿದ್ದೀವಿ, ರೂಟ್ ವರ್ಕ್ ಮಾಡಿದ್ದೀವಿ. ಪ್ರತಿಯೊಂದು ಬ್ಲಾಕ್ ಕಾಂಗ್ರೆಸ್ಸಿಂದು ನಮ್ಮದು ವರ್ಕ್ ನಡೀತಾನೇ ಇದೆ ಈ ಹಾಸ್ಪಿಟಲ್ಲಿ. ಸೊ ಇಲ್ಲಿ ನನ್ನ ನನ್ನ ಪ್ರಕಾರ ಬಿ ಜೆ ಪಿ ಬರೋದು ಸಂಭಾವನೆ ಇಲ್ಲ.
ಇಲ್ಲಿ ಆ, ಉಗ್ರಪ್ಪ ಅವರು ಮಾಡಿರುವಂಥ ಕಾರ್ಯಕ್ರಮಗಳು ಏನೆಲ್ಲ ಅವ್ರಿಗೆ ಕೈ ಹಿಡಿಯಕ್ಕೆ ಸಾಧ್ಯ ಆಗುತ್ತೆ?
ಹ್ಞೂ ಫಸ್ಟ್ ಆಫ್ ಆಲ್ ಉಗ್ರಪ್ಪಾಜಿ ಪ್ರತಿ ಒಂದು ಹಳ್ಳಿಗೆ ಅವರು ಇಲೆಕ್ಟ್ ಆದ ನಂತರ ಪ್ರತಿ ಒಂದು ಹಳ್ಳಿಗೆ ಪ್ರತ್ ನಮ್ಮ ಹೊಸಪೇಟೆಗೆ ಅಟ್ಲೀಸ್ಟ್ ಟ್ವೆಂಟಿ ಟೈಮ್ಸ್ ಬಂದಿದ್ದಾರೆ ಅವ್ರು, ಇಪ್ಪತ್ತು ಟೈಮ್ ವಿಸಿಟ್ ಕೊಟ್ಟಿದ್ದಾರೆ. ಆಮೇಲೆ ಪ್ರತಿ ಒಂದು ಹಳ್ಳಿ ಜನ ಜೊತೆಗೆ ಅವ್ರದ್ದು ಸಂಪರ್ಕ ಇದೆ. ಮೊನ್ನೆನೂ ಅವ್ರು ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಎಲ್ಲ ಕ್ಯಾನ್ವಸಿಂಗ್ ಮಾಡಿ, ಕಮಲಾಪುರಲ್ಲಿ ಅವ್ರು ಕ್ಯಾನ್ವಸಿಂಗ್ ಮಾಡಿದ್ದಾರೆ. ಉಗ್ರಪ್ಪಾಜಿ ಅವರು ವೆಲ್ ಎಜುಕೇಟೆಡ್ ಪರ್ಸನ್ನು. ಸೊ ಒಂದು ಎಂ ಪಿ ನಾವು ಒಂದು ಪಾರ್ಲಿಮೆಂಟ್ಗೆ ಹೋಗಬೇಕಂದ್ರೆ ನಮಗೆ ಭಾಷೆ ಕರೆಕ್ಟಾಗಿ ಬರಬೇಕು. So speech is very important and education is very important. ಅದು ಎಲ್ಲ ಕ್ವಾಲಿಟೀಸ್ ಉಗ್ರಪ್ಪ ಸರಲ್ಲಿ ಇದ್ದಾರೆ.
ಇಲ್ಲಿ ಜನ ಸ್ಥಳೀಯರಲ್ಲಿ ಮತ್ತು ನಾಯಕರಲ್ಲಿ ಮುಖಂಡರಲ್ಲಿ ಒಂದಾಗಿ ತೊಗೊಂಡೋಗ್ತಾ ಇದಾರಲ್ಲ, ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಮೇಡಮ್?
ಏನದು?
ಅವ್ರು ಅವ್ರಿಗೆ ಇಲ್ಲೆಲ್ಲರೂ ಒಂದು ಒಗ್ಗಟ್ಟಲ್ಲಿ ಹೋಗ್ತಿದಾರಲ್ಲ, ಕೆಲವರು ಅಸಮಾಧಾನ ಅಂತಿದ್ದಾರೆ, ಆದರೂ ಸಹ ಅವ್ರಿಗೆ ಯಾವ ರೀತಿ ಬೆನಿಫಿಟ್ ಆಗ್ತಿದೆ?
ಹಾಂ ಹ್ಞೂ ಈಗ ಪ್ರತಿಯೊಂದು ಪ್ರತಿಯೊಂದು ಪೊಲಿಟಿಕಲಿ ನೋಡಿದರೆ ಕೆಲವು ಜನ ಅಸಮ ಅಸದ ಅಮ ಅಸ ಅಸಮಾಧಾನ ಇರ್ತಾರೆ, ಕೆಲವು ಜನ ಒಪ್ಕೋತಾರ.
ಓಕೆ
ನಾವು ಅಂದರೆ ಕಾಂಗ್ರೆಸ್ಗೆ ಒಳ್ಳೆ ಪ್ರಚಾರ ಮಾಡಿದ್ದೀವಿ.
ಓಕೆ
ನಮಗೆ ವಿಶ್ವಾಸ ಇದೆ ಪ್ರತಿ ಜನ ಇಲ್ಲಿ ಎಲ್ಲರೂ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರಂತ.
ಓಕೆ ಎಷ್ಟು ಮತಗಳ ಅಂತರದಿಂದ ಅವರು ಗೆಲ್ಬೋದು ಅಂತ ತಮಗೆ ಅನಿಸಿಕೆ?
ಇಲ್ಲಿ seventy to eighty percent voting ಬೀಳ್ತೈತೆ. ಜನ ಎಲ್ಲರೂ ವೋಟಿಂಗ್ ಮಾಡೋಕೆ ರೆಡಿ ಆಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಗೆಲ್ಲೋದು ಸಂಭಾವನೆ ಇದೆ. ಇಡೀ ಬಳ್ಳಾರಿ ಡಿಸ್ಟ್ರಿಕ್ಟಲ್ಲಿನೂ ಫಿಫ್ಟಿ ತೌಸಂಡ್ ಐವತ್ತು ಸಾವಿರ ಮತ ಜಾಸ್ತಿ ತಗೋಬಹುದು. ಎಲ್ಲರೂ ಇಪ್ಪತ್ತ್ಮೂರನೇ ತಾರೀಕು ಲೋಕಸಭಾ ಚುನಾವಣೆ ಇದೆ. ಇದು ನಮ್ಮ ದೇಶದ ಪ್ರಶ್ನೆ. ಪ್ರತಿಯೊಂದು ಇದು ನಮ್ಮದು ಹಕ್ಕ ಇದೆ. ಅದಕ್ಕೆ ನೀವು ಒಳ್ಳೆ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ನೀವು ನಿಮ್ಮ ಮತವನ್ನು ಹಾಕಿ ಉಗ್ರಪ್ಪಾಜಿಗೆ ನೀವು ಗೆಲ್ ಈ ಬಾರಿನೂ ನಿಮ್ಮದು ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇದ್ದೀನಿ.